Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಹಾಗೆ ತುಂಬ ಚೆನ್ನಾಗಿದ್ದೀನಿ. ವಿಡಿಯೋ ಮಾಡೋಕ್ಕೆ ಮನಸ್ಸೇ ಇಲ್ಲ, ಯಾಕೋ ಇವತ್ತು ತುಂಬ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ಆ್ಯಂಡ್ ತುಂಬ ಮನಸ್ಸಿಗೆ ಬೇಜಾರಾದಾಗ ನಾನು ಯಾವಾಗಲೂ ಎರಡು ಕೆಲಸ ಮಾಡ್ತೀನಿ. ಅಂದರೆ ಒಂದು, ಚೆನ್ನಾಗಿ ರೆಡಿ ಆಗಿಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಆ್ಯಂಡ್ ಎರಡನೇದು ಏನಾದರೂ ಕೆಲಸ ಮಾಡ್ತಾ ಇರ್ತೀನಿ. ಸೊ ಸೊ ಬೇಜಾರಾಗ್ತಿದೆ, ಅದನ್ನೇ ನೆನೆಸ್ಕೊಂಡು ಕೂತ್ರೆ ಇನ್ನೂ ಬೇಜಾರಾಗುತ್ತೆ ಅಂತ ಹೇಳಿ ವಿಡಿಯೋ ಮಾಡೋಣ, ಅಟ್ಲೀಸ್ಟ್ ಆ ವಿಡಿಯೋ ಮಾಡೋ ಕಡೆ ಕಾನ್ಸಂಟ್ರೇಷನ್ ಹೋದರೆ ಮನಸ್ಸಿನ ಬೇಜಾರು ಹೋಗುತ್ತೆ ಅಂತ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು. ಸೊ ಇವತ್ತು ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಾನಿವಾಗ ಈ ಮುಸ್ಲಿಮ್ಸ್ ಅವರೆಲ್ಲ ನೀವು ನೋಡಿದ್ದೀರಾ, ಜಾಸ್ತಿ ಮುಸ್ಲಿಮ್ಸ್ ಅವರೆಲ್ಲ ಈ ಥರ ಕೈಗೆ ಹರಕ್ ಅಂತ ಹೇಳ್ತಾರೆ ಅವ್ರ ಭಾಷೆಯಲ್ಲಿ. ಕರೆಕ್ಟಾ ಇಲ್ವಾ ನನಗೆ ಗೊತ್ತಿಲ್ಲ, ಮತ್ತು ಅದಕ್ಕೂ ಕನ್ನಡ ಕ್ಲೀನಾಗಿ ಕಲ್ತ್ಕೊಳ್ಳಮ್ಮ ತಾಯಿ ಅಂತೆಲ್ಲ ಕಮೆಂಟ್ಸ್ ಹಾಕಬೇಡಿ. ನನಗೆ ಏನು ಕನ್ನಡ ಬರುತ್ತೋ ಅದನ್ನು ನಾನು ಮಾತಾಡ್ತೀನಿ. ಆ್ಯಂಡ್ ನಾನೇನು ಅಷ್ಟೇನು ತಪ್ಪಾಗಿ ಮಾತಾಡಲ್ಲ. ಕೆಲವೊಂದು ಪದಗಳು ಕೆಲವರಿಗೆ ಬರಲ್ಲ, ನನಗೂ ಕೆಲವೊಂದು ಶಾ ಅಂಥ ಪದಗಳೆಲ್ಲ ಹಾ ಹಾನೆ ಹಾರೈಕೆ ಆ ಥರದ್ದೆಲ್ಲ ಕೆಲವೊಂದು ಸ್ವಲ್ಪ ಮಿಸ್ ಮಾಡ್ತೀನಿ. ಅದನ್ನೇ ದೊಡ್ಡ ನೀವೇನು ಡಿಕ್ಷನರಿ ಬರೆಯೋರ್ ಥರ ಕಮೆಂಟ್ಸೆಲ್ಲ ಹಾಕಿ ಹೇಳ್ತಾರೆ ಕೆಲವರು. ಆ್ಯಂಡ್ ಹೇಳೋಕ್ಕೂ ಒಂದು ರೀತಿ ಇದೆ. ನನಗೂ ಕಮೆಂಟ್ಸ್ ಮಾಡಿದ್ದಾರೆ, ಅದು ಹಾರೈಕೆ ಅಲ್ಲ ಹಾರೈಕೆ ಅಂತ ಕೆಲವರು ಹೇಳಿದ್ದಾರೆ. ಸರಿ, ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊಳ್ತೀನಿ ಅಂತ ಅದಕ್ಕೆ ರಿಪ್ಲೈನೂ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಬ್ರು ಮಾಡ್ತಾರೆ, ಅಮ್ಮ ಕನ್ನಡ ಕ್ಲೀನಾಗಿ ಕಲ್ತ್ಕೊಳ್ಳಮ್ಮ ತಾಯಿ ಅಂತ. ಅದಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ, ನಾನು ಕರ್ನಾಟಕದಲ್ಲೇ ಹುಟ್ಟಿರೋದು, ನಾನು ಕರ್ನಾಟಕದವಳೇ, ನೀವು ಕನ್ನಡ ಒಂದು ತಪ್ಪಿಲ್ದಂಗೆ ಮಾತಾಡ್ತೀರಾ ಅಂತ. ಸೊ ಬಿಡಿ, ಅದೆಲ್ಲ ಯಾವಾಗಲೂ ಬ್ಯಾಡ್ ಕಮೆಂಟ್ಸ್ ಇದ್ದಿದ್ದೆ. ಒಟ್ಟು ಇದೇ ಥರ ಡಬ್ಬ ಬೇಕು ನೋಡಿ. ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೊದಲಿಂದನೂ ಮಾಡ್ತಾ ಇದ್ದಿದ್ದು ಇದೇ ಥರ ಡಬ್ಬದಲ್ಲೇ. ಸೊ ಹಾಗಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಇದು ಮಾಡೋಕ್ಕೆ ಅಂತೇಳಿ ನೋಡೋಣ ಬನ್ನಿ. ಮೊದಲಿಗೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಈ ಬೌಲಿಗೆ ಸಕ್ಕರೆ ಒಂದು ಸ್ಪೂನು, ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ಬೌಲಿಗೆ. ಸೊ ಆ ಏನು ಅಳತೆ ಹಾಕ್ಕೊಂಡಿದ್ದೀರ ನೋಡಿ, ಅದು ಏನು ಅಳತೆ ಹಾಕ್ಕೊಂಡಿದ್ದೀರ ನೋಡಿ, ಸಕ್ಕರೆ ಎರಡು ಸ್ಪೂನು, ಅದೇ ಎರಡು ಸ್ಪೂನ್ ಮಿಕ್ಸಲ್ಲಿ ಕಾಫಿ ಪುಡಿ ಯಾವುದಾದ್ರೂ ತೊಗೊಳ್ಳಿ. ನಾವು ನಮ್ಮ ಮನೇಲೇ ಮಾಡಿಸಿರೋ ಕಾಫಿ ಪುಡಿ ಇದೆ. ಸೊ ಕಾಫಿ ಪುಡಿ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಸಕ್ಕರೆ, ಎರಡು ಸ್ಪೂನ್ ಕಾಫಿ ಪುಡಿ. ನೀವು ತಗೊಳ್ಬೇಕಾದ್ರೆ ಯಾವಾಗಲೂ ಸಮ ಪ್ರಮಾಣದಲ್ಲೇ ತಗೋಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಇಷ್ಟೇ, ಮತ್ತೇನು ಬೇಕಾಗಲ್ಲ ಇನ್ನು. ಸೊ ಇವಾಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎಷ್ಟು ಇದು ರಸ ಬರುತ್ತೆ ಅನ್ನೋದ್ರ ಮೇಲೆ ಮೈದಾ ಹಿಟ್ಟು ಇಲ್ಲಾಂದರೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಇದನ್ನ ಏನು ಮಾಡಬೇಕು ಅಂತ ಹೇಳಿದರೆ, ಅದೇ ವಿಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ ನನಗೆ, ತುಂಬ ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀನಿ. But still at any cost ಮಾಡಲೇಬೇಕು ಅಂತ ಡಿಸೈಡ್ ಆಗಿ ಇವತ್ತು ಏನಾದರೂ ಮಾಡಿ ನನ್ನ ಬೇಜಾರನ್ನ ಕಳಿಬೇಕು. ಸೊ ಹಾಗಾಗಿ ಏನಾದರೂ ಒಂದು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನೆಕ್ಸ್ಟ್ ಈ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ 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 ಮಾಡಿಬಿಡೋಣ.
ಇವಾಗ ನಾನು ಇದನ್ನು ಕ್ಲೀನಾಗಿ ಒರೆಸಿ, ನೀರಿತ್ತು ಸ್ವಲ್ಪ, ನೀರೆಲ್ಲ ಕ್ಲೀನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಏನು ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಕಾಫಿ ಪುಡಿ ಸಕ್ಕರೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಕಾಫಿ ಪುಡಿ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಏನಿದು ಇದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸುತ್ತ ಹಾಕಬೇಕು, ಮಧ್ಯದಲ್ಲಿ ಗ್ಯಾಪ್ ಬಿಡಬೇಕು. ಈ ಬಾಟ್ಲೊಳಗಡೆ ಸುತ್ತ ಹಾಕಿ ಮಧ್ಯದಲ್ಲಿ ನೀವು ಗ್ಯಾಪ್ ಬಿಡಬೇಕಾಗತ್ತೆ. ಈಗ ಆ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ ನೋಡಿ, ಆ ಗ್ಯಾಪಿಗೆ ಈ ಥರದೊಂದು ಲೋಟ ಇಟ್ಕೊಳ್ಳಿ. ಒಳ್ಳೆ ಲೋಟ ಇಟ್ಕೊಳ್ಬೇಡಿ. ಯಾವುದಾದ್ರೂ ನಿಮ್ಮ ಮನೇಲಿ ಹಳೆ ಲೋಟ ಏನಾದರೂ ಇದ್ದರೆ ಬೇಡದೇ ಇರೋದು ಅದನ್ನು ಇಟ್ಕೊಳ್ಳಿ. ಯಾಕಂದರೆ ಈ ಲೋಟನ ಇವಾಗ ನೋಡ್ಕೊಳ್ಳಿ, ನೆಕ್ಸ್ಟ್ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಇವಾಗ ಅದ್ರ ಮಧ್ಯೆ ಏನು ಸುತ್ತ ಹಾಕ್ಕೊಂಡಿದ್ದೀನಿ ಕಾಫಿ ಪೌಡ್ರು ಸಕ್ಕರೆ, ಅದ್ರ ಮಧ್ಯೆ ಈ ಲೋಟನ ಇಡ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು, ಈ ಥರ ಇಟ್ಟಿದ್ದೀನಿ. ಇದನ್ನು ಇವಾಗ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ ನೋಡಿ. ಇಷ್ಟೇ, ಇನ್ನೇನು ಮಾಡೋಂಗಿಲ್ಲ. ಇದನ್ನು ಜಸ್ಟ್ ಹೀಗೆ ಇಡಬೇಕು. ಇಟ್ಟು ಸ್ಟವ್ ಆಫ್ ಸ್ಟವ್ ಆನ್ ಮಾಡಿ. ನಿಮ್ಮ ಮನೇಲೆಲ್ಲ ಈ ಥರ ಚೊಂಬಿರುತ್ತೆ, ಇದರಲ್ಲಿ ಫುಲ್ಲು ನೀರು ತುಂಬಿಸಿ ಇದ್ರ ಮೇಲೆ ಕರೆಕ್ಟಾಗಿ ಹಿಂಗೆ ಇಟ್ಟುಬಿಡಿ. ಆ್ಯಂಡ್ ನೋಡಿ, ಇದು ಕಾಫಿ ಪೌಡ್ರು ನಾನೀಗ ಮಾಡಿದ್ದು. ಆ್ಯಂಡ್ ಈ ಥರ ಇಲ್ಲಿ ಹೊಗೆ ಎಲ್ಲ ಬರಬಾರ್ದು, ಈ ಥರ ಕ್ಲೀನಾಗಿ. ಓ ಇದು ಈ ಥರ ಹಾವಿ ಬರಬಾರ್ದು ಹೊರಗಡೆ. ಸೊ ಬೇರೆ ಏನಾದರೂ ಇಡೋಣ ಇರಿ. ಸೊ ಈ ಥರ ನೋಡಿ, ಒಂಚೂರು ಇದು ಹೊಗೆ ಹೋಗ್ತಾಯಿದೆ, ಹೀಗೆ ಇಟ್ಕೋಬೇಕು. ನನ್ನ ಮಕ್ಕಳಂತೂ ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ಅಟ್ ಎನಿ ಕಾಸ್ಟ್ ನಾನು ಮಾಡಲೇಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆ್ಯಂಡ್ ಸಣ್ಣ ಹುರಿಯಲ್ಲಿಟ್ಟು ಕ್ಲೀನಾಗಿ ಇದನ್ನು ಒಂದು ಐದು ನಿಮಿಷ ಬಾಯ್ಲ್ ಮಾಡ್ಕೊಳ್ಳಿ. ನಾನು ಇದಾದಮೇಲೆ ನಿಮಗೆ ತೋರಿಸ್ತೀನಿ. ಒಂದು ಐದು ನಿಮಿಷ ಆದಮೇಲೆ ಇದನ್ನು ತೆಗಿಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಆಗಿದೆ, ಆಫ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಅದರೊಳಗಡೆ ಇರೋ ಲೋಟ ತೆಗಿಯೋಣ. ನೋಡಿ ಆಗಿದೆ, ಲೋಟ ತೆಗಿತೀನಿ ನೋಡೋಣ. ಇವಾಗ ನಾನು ಸೆಕೆಂಡ್ ರೌಂಡ್ ಇಟ್ಟಿದ್ದೀನಿ, ಸ್ಲೋ ಉರಿಯಲ್ಲಿ ಇಟ್ಟಿದ್ದೀನಿ. ಸೆಕೆಂಡ್ ರೌಂಡು ಸ್ಟಾರ್ಟ್ ಆಗಿದೆ ಇವಾಗ.
ಫಸ್ಟ್ನೇದು ನೋಡಿ ಇಷ್ಟು ಸಿಕ್ತು, ಒಂಚೂರು ಚೆಲ್ಬಿಡ್ತು, ಆದರೂ ಒಂದಿಷ್ಟು ಸಿಕ್ತು. ಇದಕ್ಕೆ ನಾವಿವಾಗ ನೆಕ್ಸ್ಟ್ ಏನು ಆ್ಯಡ್ ಮಾಡಿ ಹಚ್ಕೋಬೇಕು ಅಂತ ಹೇಳ್ತೀನಿ. ಇದು ನೀವು ಬೇಕಾದರೆ ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿ ಇಡ್ಬೋದು ಜಾಸ್ತಿ ಆದರೆ. ನನಗೀಗ ಜಾಸ್ತಿ ಆಗುತ್ತೆ ಅಂದ್ಕೊಳ್ತೀನಿ. ನನಗೆ, ಮಗಳಿಗೆ, ಅತ್ತೆಗೆ ಮೂರು ಜನಕ್ಕೆ ಅಪ್ಲೈ ಮಾಡಿ ಎಷ್ಟಾಗ ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡಿ ತೆಗ್ದು ಎಷ್ಟು ಬೇಕು ಅಷ್ಟು ಮಾತ್ರನೇ ತೆಗೆದಿಟ್ಕೊಂಡು ಇನ್ನು ಮಿಕ್ಕಿದ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ನಿಮಗೆ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬೇಕಾದರೆ ಆವಾಗ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಇದನ್ನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಫಸ್ಟು ನಾವು ಅಪ್ಲೈ ಮಾಡಿಕೊಂಡು ಎಷ್ಟು ಉಳಿಯುತ್ತೆ ಅಂತ ನೋಡಿ ಆಮೇಲೆ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಸೆಕೆಂಡ್ ರೌಂಡ್ ಆಯಿತು. ಯಾಕೋ ಇನ್ನೊಂದು ಸ್ವಲ್ಪ ಇಡೋಣ ಅನ್ನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಇಡೋಣ ಅನ್ನಿಸ್ತಿದೆ. ನೋಡೋಣ, ಇನ್ನೊಂದು ಚೂರು ಇಡೋಣ, ಇನ್ನೂ ಏನಾದರೂ ಜಾಸ್ತಿ ಸಿಕ್ಕುತ್ತಾ ಅಂತ. ಸೆಕೆಂಡ್ ರೌಂಡ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ಹೆಂಗೋಗಿ ಹೋಗ್ತಾ ಇದೆ ಅಂತೇಳಿ. ಒಂದು ಸ್ವಲ್ಪ ಹೊತ್ತಾಗಲಿ ಅಂತ ಬಿಟ್ಟಿದ್ದೀನಿ. ಇದು ನಾನು ಇಷ್ಟು ಹೇಳಿಲ್ಲ ಅಲ್ಲ ನಿಮಗೆ, ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೂ ಇಡಿ ಸಾಕು, ಜಾಸ್ತಿ ಇಡೋಕ್ಕೆ ಹೋಗಬೇಡಿ. ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೂ ಇಟ್ಟರೆ ಸಾಕು. ನನಗೆ ಆಲ್ರೆಡಿ ಒಂದೆರಡು ನಿಮಿಷ ಆಗಿದೆ, ಇನ್ನೊಂದು ನಿಮಿಷ ಇಟ್ಬಿಟ್ಟು ತೆಗಿತೀನಿ. ಈಗ ಸಾಕು ಅಂದ್ಕೊಳ್ತೀನಿ, ಆಫ್ ಮಾಡ್ತೀನಿ. ಆಫ್ ಮಾಡಿ ಇದನ್ನು ಸ್ವಲ್ಪ ತಿರಲಿ. ನಾನು ಇವಾಗ ಇದನ್ನು ಏನು ಮಾಡಿದ್ದೀನೋ ಇದನ್ನು ನಮ್ಮ ಅತ್ತೆಗೆ ನನ್ನ ಮಗಳಿಗೆ ಎಷ್ಟಾಗುತ್ತೆ ನೋಡೋಣ, ಅಷ್ಟು ಹಾಕೋಣ ಅವರಿಗೆ. ಇವಾಗ ನಾನು ಈ ಲಿಕ್ವಿಡಿಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ತೀನಿ. ಮೈದಾ ಹಿಟ್ಟು ತಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ, ಜಾಸ್ತಿ ಒಂದೇ ಸರಿ ಹಾಕ್ಕೊಂಡ್ರೆ ನೋಡಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಗಂಟು ಇರಬಾರ್ದು. ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಈಗ ಕೈಗೆ ಅಪ್ಲೈ ಮಾಡ್ಕೊಳ್ತೀನಿ. ಕಾಫಿ ಪುಡಿ ಮಾಡಿದೆ ನೋಡಿ, ಅದೇನು ಜಾಸ್ತಿ ಆಗಲಿಲ್ಲ. ಸೊ ಈಗ ಟೀ ಪುಡಿಯಲ್ಲಿ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಅದು ಮಾಡಿದೆ, ಅದು ಆಗಲಿಲ್ಲ ನೋಡಿ, ಈ ಥರ ಬಂದಿದೆ. ಆ್ಯಂಡ್ ಇವಾಗ ಟೀ ಪುಡಿಯಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಕಲರ್ ಬಂದಿದೆ, ನಾನು ಅಂದ್ಕೊಂಡೆ ಬ್ರೂ ಅಂಥದ್ದೇನಾದ್ರು ತೊಗೋಬೇಕಿತ್ತೇನೋ. ಸೊ ಇದನ್ನು ನಾನು ಮುಂಚೆ ಮಾಡ್ತಾಯಿದ್ದೆ, ಒಂದು ten to fifteen years back ಮರ್ತೋಗಿದೆ. So ಹಾಗೆ ಇವಾಗ ನಾನು ಟೀ ಪುಡಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಟೀ ಪುಡಿಯಲ್ಲಿ ಹೇಗಾಗುತ್ತೆ ಅಂತ. ಇದಾದರೂ ಕರೆಕ್ಟಾಗಿ ಬಂದರೆ ಸಾಕು. ನಮ್ಮ ಮನೇಲೆಲ್ಲ ನಗಾಡ್ತಿದ್ದಾರೆ, ನನಗೆ ಮಾಡೋಕ್ಕೆ ಬರುತ್ತೆ ಬರುತ್ತೆ ಅಂತ ಹೇಳಿ, ನನಗೆ ಮಾಡೋಕ್ಕೆ ಬರುತ್ತೆ ಬರುತ್ತೆ ಅಂತೇಳಿ ಒಳ್ಳೆ ಸ್ಕೋಪ್ ಕೊಟ್ಟು ಮಾಡಿ ಇವಾಗ ಹಿಂಗೆ ಆಗೋಯ್ತು. ಸೊ ನೋಡೋಣ, ಇದಾದರೂ ಚೆನ್ನಾಗಿ ಬಂದರೆ ಸಾಕು. ಆಲ್ರೆಡಿ ಇಟ್ಟಿದ್ದೀನಿ.
ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಫೈನಲ್ ಆಗಿ ಟೂ ಟೈಮ್ಸ್ ಅಪ್ಲೈ ಮಾಡಿದೆ ನಾನು. ನೋಡಿ ಈ ಥರ ಆಗಿದೆ. ಕಾಫಿ ಪೌಡ್ರಲ್ಲೂ ಅಪ್ಲೈ ಮಾಡಿ ನೋಡಿದೆ, ಅದನ್ನು ಕ್ಲೀನಾಗಿ ಬರಲಿಲ್ಲ. ಟೀ ಪೌಡ್ರಲ್ಲೂ ಮಾಡಿ ನೋಡಿದೆ, ಬರಲಿಲ್ಲ. ಸೊ ಈ ಥರ ಬಂದಿದೆ. ಸೊ ನೋಡೋಣ ನಾಳೆ ನಾಡ್ದು ಏನಾದರೂ ಇದು ಏನಾದರೂ ಬ್ಲ್ಯಾಕ್ ಆಗುತ್ತಾ ಅಂತ ನೋಡೋಣ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ತುಂಬ ಟೈಮ್ ಆಯಿತು ನಾನು ಈ ಥರ ಮಾಡ್ಕೋಬೇಕಾದ್ರೆ ಇಮಿಡಿಯೇಟ್ಲಿ ಕಲರ್ ಬರ್ತಾಯಿತ್ತು. ಈ ಟೈಮ್ ಏನೋ ಕಲರೇ ಬರಲಿಲ್ಲ. ನೋಡಿ ಈ ಥರ ಇಷ್ಟು ಕಲರ್ ಬಂದಿದೆ. ಸೊ ಮೆಹಂದಿ ಹಾಕ್ದಾಗ ಎಷ್ಟು ಕಲರ್ ಬರುತ್ತೆ ನೋಡಿ, ಅದೇ ಥರ ಬಂದಿದೆ ಅಷ್ಟೇ. ಇದು ಇವತ್ತಿಂದ ವೀಡಿಯೋ ಆಗಿತ್ತು. ಈಗ ಒಂದು ಸ್ವಲ್ಪ ಓಕೆ ಓಕೆ ಆಗಿದ್ದೀನಿ. ಆ್ಯಂಡ್ ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನನ್ನ ಚಾನಲ್ ಯಾರಾದ್ರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಯಾರಾದರೂ ನೋಡ್ತಾ ಇದ್ದರೆ ತುಂಬ thanks, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Next ವಿಡಿಯೋದಲ್ಲಿ ಸಿಗೋಣ.